ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇಲ್ಲಿ ತನಕ TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ರಾಜ್ಯದ ಜನ ಕುಡಿಯೋದಕ್ಕೆ ನೀರಿಲ್ಲದೆ ಸತ್ರು ಸರಿ, congress ಸರ್ಕಾರಕ್ಕೆ ತನ್ನ ರಾಜಕೀಯವೇ ಮುಖ್ಯ. ಬೆಂಗಳೂರಿನ ಜನ 3,000, 5,000 ರೂಪಾಯಿ ಕೊಟ್ಟು ಬ್ಲ್ಯಾಕ್ನಲ್ಲಿ ನೀರ್ ತರಿಸಿ ಕುಡಿತಾ ಇದ್ದಾರೆ. ಆದ್ರೆ ರಾಜ್ಯ congressಗೆ ತಮಿಳ್ನಾಡಿನ ಜೊತೆ ದೋಸ್ತಿನೇ ಮುಖ್ಯ. ಇದೇ ಡಿಕೆಶಿ ಕಾವೇರಿಗೋಸ್ಕರ ಮೇಕೆದಾಟು ಹೋರಾಟ ಮಾಡಿದ್ರಲ್ವಾ? ಇದೇ congress ಅಲ್ವಾ ಬಿಜೆಪಿ ಸರ್ಕಾರ ತಮಿಳ್ನಾಡಿಗೆ ನೀರು ಬಿಟ್ಟಾಗ ಪ್ರೊಟೆಸ್ಟ್ ಮಾಡಿದ್ದು, ಕನ್ನಡ ವಿರೋಧಿ ಅಂತ ಬಿಂಬಿಸಿದ್ದು? ಈಗ congress ಮಾಡ್ತಾ ಇರೋದೇನು? congress ಪ್ರಕಾರ ರಾಜ್ಯದಲ್ಲಿ ಬೇಕಾದಷ್ಟು ನೀರಿದ್ದಾಗ ತಮಿಳ್ನಾಡಿಗೆ ಸ್ವಲ್ಪ ನೀರು ಬಿಟ್ರೆ ಅದು ರಾಜ್ಯ ವಿರೋಧಿ ನೀತಿ. ಆದ್ರೆ ರಾಜ್ಯಕ್ಕೆ ರಾಜ್ಯವೇ ಬರದಿಂದ ತತ್ತರಿಸಿ ಇರುವಾಗ ಕದ್ದು ಮುಚ್ಚಿ ತಮಿಳ್ನಾಡಿಗೆ ನೀರು ಬಿಡೋದು ಸಹಬಾಳ್ವೆ. ವಾ congress ವಾ, ರಾಜಕಾರಣವನ್ನ ನಿಮ್ಮಿಂದ ಕಲಿಬೇಕು. ವೀಕ್ಷಕರೇ, ರಾಜ್ಯದಲ್ಲಿ ಹನಿ ನೀರಿಗೂ ಪರದಾಟ ಶುರುವಾಗಿದೆ. ಅದ್ರಲ್ಲೂ ಕಾವೇರಿಯನ್ನೇ ನಂಬಿಕೊಂಡಿರುವ ಬೆಂಗಳೂರಿನ ಪರಿಸ್ಥಿತಿ ಅಂತೂ ತೀರಾ ಅಂದ್ರೆ ತೀರಾ ಹದಗೆಟ್ಟಿದೆ. ಬೆಂಗಳೂರಿನ ಜಲಮಂಡಳಿ ಈಗಾಗ್ಲೇ ಕರಪತ್ರ ಕೂಡ ಬಿಟ್ಟಿದೆ. ವಾಹನಗಳನ್ನ ತೊಳಿಬೇಡಿ, ತೋಟಕ್ಕೆ ನೀರನ್ನ ಹಾಕೋದು ನಿಲ್ಲಿಸಿ, ಕಾರಂಜಿಗೆ ಶೋ ಆಫ್ಗೆ ನೀರ್ ಬಳಕೆ ಮಾಡೋ ಹಾಗಿಲ್ಲ, ಕಟ್ಟಡ ನಿರ್ಮಾಣಕ್ಕೆ ಇತ್ಯಾದಿ ಕೆಲಸಗಳಿಗೂ ನೀರಿನ ಖರ್ಚು ತಾತ್ಕಾಲಿಕವಾಗಿ ನಿಲ್ಲಿಸಿ ಅಂತ ಜಲಮಂಡಳಿ ಮನವಿಯನ್ನ ಮಾಡ್ಕೊಂಡಿದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರುವ ಸರ್ಕಾರ ಗಾಡಿ ತೊಳೆಯೋದು, ಬಿಲ್ಡಿಂಗ್ ತೊಳೆಯೋದು ಇವೆಲ್ಲವನ್ನ ಕಾಣಿಸಿದ್ರೆ 5,000ರಿಂದ 50,000 ರೂಪಾಯಿ ತನಕ ದಂಡ ಹಾಕ್ತೀವಿ ಅನ್ನುವ ಎಚ್ಚರಿಕೆ ಕೂಡ ಕೊಟ್ಟಿದೆ. ಸೊ ಇದೆಲ್ಲ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬೋದು ನೀರಿನ ಸಮಸ್ಯೆ ಎಷ್ಟು ಗಂಭೀರ ಆಗಿದೆ ಅಂತ. ಇನ್ನು ಕುಡಿಯೋದಕ್ಕೂ ಹಾಗೂ ದಿನಬಳಕೆಗೆ ಟ್ಯಾಂಕರ್ ಮೂಲಕ ನೀರನ್ನ ತರಿಸ್ಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಟ್ಯಾಂಕರ್ಗಳು ಜನರ ಕಷ್ಟವನ್ನ ಅಡ್ವಾಂಟೇಜ್ ಆಗಿ ತಕೊಂಡು ಬಾಯಿಗೆ ಬಂದ ರೇಟನ್ನ ಹೇಳ್ತಾ ಇದೆ. 700 ರೂಪಾಯಿಗೆ ಸಿಗ್ತಾ ಇರುವ ಟ್ಯಾಂಕರ್ ನೀರು 3,000 ರೂಪಾಯಿಗೆ ಮಾರ್ತಾ ಇದ್ದಾರೆ. ಇದನ್ನ ತಡೆಯೋರು ಯಾರೂ ಇಲ್ಲ. ಇನ್ನೊಂದ್ ಕಡೆ ಇದನ್ನು ಚುನಾವಣೆಯ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಡಿಕೆ ಸುರೇಶ್ ತರದ ಪಾಲಿಟಿಷಿಯನ್ಸ್. ಟ್ಯಾಂಕರ್ ಹಿಂದೆ ತಮ್ಮ ಫೋಟೋ ಹಾಕಿಕೊಂಡು ನೀರು ಕೊಡ್ತಾ ಇರುವ ಭಗೀರಥನ ತರ ಪೋಸ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಕಷ್ಟಗಳ ಮಧ್ಯ ರಾತ್ರೋರಾತ್ರಿ ಈ congress ಸರ್ಕಾರ ತಮಿಳ್ನಾಡಿಗೆ ಸಾವಿರಾರು ಕ್ಯೂಸೆಕ್ಸ್ ನೀರು ಹರಿಯೋದಕ್ಕೆ ಬಿಟ್ಟಿದ್ದಾರೆ. ಜನರ ಹತ್ರ ಮಾತ್ರ ನಾವು ನೀರನ್ನ ಬಿಡ್ತಾ ಇಲ್ಲ, ತಮಿಳ್ನಾಡಿಗೆ ಬಿಡೋದಕ್ಕೆ ನೀರಿಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಮುತ್ತತ್ತಿ, ಮೇಕೆದಾಟು, ಸಂಗಮ, ಬೊಮ್ಮಸಂದ್ರ, ಗಾಳಿಬೋರೆ ಹಾಗೂ ಇನ್ನು ಕೆಲವು ತಮಿಳ್ನಾಡಿನ ಗಡಿಭಾಗದಲ್ಲಿ ಆಲ್ ಆಫ್ ಅ ಸಡನ್ Kaveri ನೀರು ಸಮೃದ್ಧವಾಗಿ ಹರಿತಾ ಇದೆ. ಶಿವರಾತ್ರಿ ಟೈಮಲ್ಲಿ ಇದೇ ನದಿ ಪಾತ್ರಗಳಲ್ಲಿ ಕಾಲು ಮುಳುಗೋಷ್ಟು ಕೂಡ ನೀರಿರ್ಲಿಲ್ಲ. ಜನರು ಆರಾಮಾಗಿ ನಡೆದುಕೊಂಡು ಹೋಗೋದಷ್ಟು ಒಣಗಿ ಹೋಗಿತ್ತು. ಆದ್ರೆ ಈಗ ಅಷ್ಟೊಂದು ನೀರು ತುಂಬಿ ಹರಿಯೋದಕ್ಕೆ ಹೇಗ್ ಸಾಧ್ಯ? ಕರ್ನಾಟಕದಲ್ಲೂ ಮಳೆ ಬಂದಿಲ್ಲ, ತಮಿಳ್ನಾಡಲ್ಲೂ ಮಳೆ ಬಂದಿಲ್ಲ. ಹಾಗಾದ್ರೆ ನೀರ್ ಹೇಗೆ ಬಂತು? ಹೇಗ್ ಬಂತಂದ್ರೆ KRS ಡ್ಯಾಮ್ನಿಂದ ಬಂತು. ಹೌದು, ಮಾಧ್ಯಮಗಳ ಎದುರು ಮಾತ್ರ ಸರ್ಕಾರ ನೀರು ಬಿಡೋದಿಲ್ಲ ಅಂತ ಹೇಳ್ತಾ ಇದೆ. ಆದ್ರೆ Kaveri ನದಿ ನೀರು ಪ್ರಾಧಿಕಾರದ ಒತ್ತಡಕ್ಕೆ ಸೋತು ರಾಜ್ಯ ಸರ್ಕಾರ ಜನಕ್ಕೆ ಗೊತ್ತಾಗದಾಗೆ ರಾತ್ರೋರಾತ್ರಿ ನೀರು ಬಿಟ್ಟು ಗೇಟನ್ನ ಕ್ಲೋಸ್ ಮಾಡ್ತಾ ಇದೆ. ಇದು ಸರ್ಕಾರ ಮಾಡ್ತಿರುವ ಅನ್ಯಾಯ ಅಲ್ವಾ? ತಮಿಳ್ನಾಡು ಸರ್ಕಾರದ ಜೊತೆ ಲೋಕಸಭಾ ಚುನಾವಣೆಗೆ ಮೈತ್ರಿ ಇಲ್ಲದೆ ಹೋಗ್ತಿದ್ರೆ ಸರ್ಕಾರ ನೀರು ಬಿಡ್ತಾ ಇತ್ತಾ? ಕನ್ನಡ ಹೋರಾಟಗಾರರನ್ನ ಕೂಡ ಯಾಮಾರಿಸಿ ನೀರು ಬಿಡ್ತಾ ಇರುವ ಸರ್ಕಾರಕ್ಕೆ ಮರ್ಯಾದೆ ಇದೆಯಾ? ಕನ್ನಡ ಹೋರಾಟಗಾರರು ಮತ್ತು ರೈತ ಹೋರಾಟಗಾರರು ಇನ್ನಾದ್ರೂ ಯಾಕೆ ಮೌನವಾಗಿದ್ದಾರೆ? ಬೆಂಗಳೂರಿನ ಜನ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ಟಿ, ಟ್ಯಾಂಕರ್ ನೀರಿಗೂ ಪೇ ಮಾಡಿ ನೀರಿಗೋಸ್ಕರ ಒದ್ದಾಡ್ಬೇಕು. ಆದ್ರೆ ಸರ್ಕಾರ ಮಾತ್ರ ಕದ್ದು ತಮಿಳ್ನಾಡಿಗೆ ನೀರು ಬಿಡ್ತಾ ಇದೆ. ಗ್ಯಾರಂಟಿ ಆಸೆ ತೋರಿಸಿ ಬಂದಿರುವ ಸರ್ಕಾರ ಈಗಾಗ್ಲೇ ಎಲ್ಲಾ ರೀತಿಯಲ್ಲೂ ಜನರಿಗೆ ಮೋಸ ಮಾಡಿದೆ. ಈಗ ಕುಡಿಯೋ ನೀರನ್ನ ಕಿತ್ಕೊಂಡು ಜನರನ್ನ ನೀರಿಲ್ಲದೆ ಸಾಯೋ ಹಾಗೆ ಮಾಡಿದೆ. ಕಡು ಬೇಸಿಗೆ ಪ್ರಾರಂಭ ಆಗುವ ಹೊತ್ತಿಗೆ ರಾಜ್ಯದ ಕತೆ ಏನಾಗುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಭಯ ಆಗುತ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.